ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗೌರವಾನ್ವಿತ ಹಿರಿಯ ವಕೀಲರಾದ ಕೆ ತಾರಕರಾಮನ್ ಸಾಹೇಬ್ರವರು ಉದ್ಘಾಟನೆ.
ನನ್ನ ಎಲ್ಲ ವಕೀಲ ಮಿತ್ರರು, ನನಗೆ ಬೇಸಿಕಲಿ ಭಾಷಣ ಮಾಡೋಕ್ಕೆ ಬರಲ್ಲ, ದಯವಿಟ್ಟು ಕ್ಷಮಿಸಿ. ಬಹುಶಃ ಎಲ್ಲ ಟ್ರೈನೀಸ್ಗೂ ನನ್ನ ಖಚಿತವಾದ ಅಭಿಪ್ರಾಯ, ನೀವು ಓದೋದು ಸರಿ, ಓದೋದಕ್ಕಿಂತ ಹೆಚ್ಚಾಗಿ ಬರೆದ ಅಭ್ಯಾಸ ಮಾಡಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ನೀವು ಸಾಕಷ್ಟು ಓದಿರ್ಬೋದು, ನಿಮಗೆ ಪ್ರಶ್ನೆಗೆ ಉತ್ತರ ತುಂಬ ಖಚಿತವಾಗಿ ಸ್ಪಷ್ಟವಾಗಿ ಗೊತ್ತಿರ್ಬೋದು. ಆದರೆ ಆಫೀಸಲ್ಲಿ ಯಾರಿಗೂ ಇವತ್ತು ಬರೆಯೋ ಅಭ್ಯಾಸನೇ ಇಲ್ಲ, ಎಲ್ಲರೂ ಸೈನ್ ಮಾಡೋದಷ್ಟೇ ಅಭ್ಯಾಸ ಮಾಡೋದು. ಯಾಕೆ ಅಂತಂದರೆ ಕಂಪ್ಯೂಟರ್ ಪ್ರಿಂಟೌಟ್ ತೆಗೆಸ್ಬಿಡ್ತಾರೆ. ನಿಮ್ಗೆ ಆನ್ಸರ್ ಗೊತ್ತಿದ್ರೂ ತ್ರೀ ಅವರ್ಸ್ ಒಳಗಡೆ ಬರಿಬೇಕು ನೀವು. ನಿಮ್ಗೆ ಆನ್ಸರ್ ಗೊತ್ತಿರ್ಬೋದು, ಬರೆದು ಮುಗ್ದಿರಲ್ಲ ಇನ್ನೂ. Sixty eight marks seventy four marks ಅಷ್ಟೇ ಬರೆದಿರ್ತೀರ. ನಿಮಗೆ ಆನ್ಸರ್ ಗೊತ್ತಿದ್ರೂ ಸೆಲೆಕ್ಟ್ ಆಗೋ ಅವಕಾಶ ಇದ್ರೂ ಕೈ ಚೆಲ್ಲಬೇಕಾಗುತ್ತೆ. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಪಿ ಟಿ ಉಷಾ ನಿಮಗೆಲ್ಲ ಗೊತ್ತಿರ್ಬೋದು. ಆಕೆ ಒಲಿಂಪಿಕ್ಸಲ್ಲಿ ಲಾಸ್ ಏಂಜಲ್ಸಲ್ಲಿ ಅವರು ಮೆಡ್ಲನ್ನು ಕಳ್ಕೊಂಡ್ರು. ಯಾಕೆ ಕಳ್ಕೊಂಡ್ರು ಗೊತ್ತೇ? By one hundred of a second. ಆಕೆ ಓಡೋವಾಗ ಮುಂದೆ ಇದ್ದರು, ಒಂದು ಕ್ಷಣ ಯೋಚನೆ ಮಾಡ್ಬಿಟ್ರು, ಫಿನಿಶ್ ಮಾಡುವಾಗ ಎನರ್ಜಿ ಇರಲ್ಲ ಅಂತ ಎರಡೇ ಹೆಜ್ಜೆ ನಿಧಾನಕ್ಕೆ ಹಾಕಿದ್ದು. ಆರು ಜನ ಮುಂದಕ್ಕೆ ಹೊಟ್ಟೋದ್ರು. ಅವ್ರು ಮುಗ್ಗರ್ಕೊಂಡು ಓಡಿದ್ರು, ಇಬ್ಬರನ್ನ ಮಾತ್ರ ಹಿಂದಕ್ಕೆ ಹಾಕಕ್ಕಾಯ್ತು. ಯಾಕೆ ಹೇಳಿದೆ ಅಂದರೆ ಸಮಯ ತುಂಬ ಮುಖ್ಯ.
ಯಾಕೆಂದರೆ ನಾನು ಆ ಕಾಲೇಜಲ್ಲಿ ಫ್ರ್ಯಾಂಕಾಗಿ ನಿಮ್ಗೆ ಹೇಳ್ತೀನಿ, ಕಾಲೇಜ್ಗೆ ಹೋಗಲೇ ಇಲ್ಲ, ಸುಮ್ಮನೆ ಬೀದಿ ಸುತ್ಕೊಂಡಿದ್ದೆ. ಎಕ್ಸಾಮ್ಗೂ ಕಟ್ಟಲಿಲ್ಲ, ಫೇಲು ಆಗಿಲ್ಲ, ಎಕ್ಸಾಮ್ಗೂ ಕಟ್ಟಿಲ್ಲ. ಮೂರು ವರ್ಷನೂ ಅಡ್ಮಿಷನ್ ಫೀ ಕಟ್ಟಿದ್ದೆ. ನನ್ನ ಸ್ನೇಹಿತರೊಬ್ಬರು ಬಂದರು, ಚೆನ್ನೈಲಿದ್ದಾರೆ. ಏ ನೀನು ಎಕ್ಸಾಮ್ ಕಟ್ಟಿಲ್ವಾ? ಸುಖವಾಗಿರ್ಬೋದು, ಏನು ಓದಬೇಕಾಗಿಲ್ಲ ಅಂತ ಅನ್ಕೋಬೇಡಿ. ಇದು ಹೇಗೆ ಅಂತಂದರೆ ಸಿ ಇ ಟಿನೋ ಜೆ ಇನೋ ಬರೆದ್ಬಿಟ್ಟು ಸೀಟ್ ತೊಗೊಂಡ್ಮೇಲೆ ಆಮೇಲೆ ಏನು ಪರವಾಗಿಲ್ಲ ಅಂತಂದರೆ ಫಸ್ಟ್ ಸೆಮಿಸ್ಟ್ರಲ್ಲೇ ಅಲ್ಲಿ ಫೇಲ್ ಆಗ್ಬಿಡ್ತಾರೆ ಅಷ್ಟೇ. ಅಲ್ಲಿ ಸೆಲೆಕ್ಟ್ ಮಾಡೋದು ಯಾಕೆ ಅಂದರೆ ನೀವು ಹೆಚ್ಚಿನ ಭಾರ ಹೊರೋಕ್ಕೆ ಶಕ್ತಿ ಇದೆ, ನೀವು ಹೆಚ್ಚು ಪರಿಶ್ರಮದಿಂದ ಕೆಲಸ ಮಾಡ್ತೀರಾ ಅಷ್ಟೇ ಅಲ್ವಾ ಸ್ವಾಮಿ? ಅಡ್ವೊಕೇಟ್ ಆಗಿ ಬೇಕಾದ್ರೆ ಬ್ರೀಫ್ ರೆಫ್ಯೂಸ್ ಮಾಡ್ಬಿಡ್ಬೋದು, ಓದ್ಲಿಲ್ಲ ನಾ ಎಲ್ಲೋ ಹೋಗ್ತಾ ಇದ್ದೀನಿ, ಬೇರೆಯವ್ರಿಗೆ ಕೊಟ್ಬಿಡಿ ಕೇಸು. ಆದರೆ ಜುಡಿಷಿಯಲ್ ಆಫೀಸರಾಗಿ ಹಾಗೆ ಹೇಳೋಕ್ಕಾಗಲ್ಲ. ಯಾಕೆಂದರೆ ಡ್ಯೂಟಿ ಮಾಡಲೇಬೇಕು, ಕೇಸ್ ಅಟೆಂಡ್ ಮಾಡಲೇಬೇಕು. ಯಾಕೆ ಹೇಳ್ತೀನಿ ಅಂತಂದರೆ ಕ್ರಿಮಿನಲ್ ಕೇಸಲ್ಲಿ ಎವಿಡೆನ್ಸು ವಿಟ್ನೆಸ್ ಹಾಸ್ಟೈಲ್ ಆಗಿದ್ರು ಪ್ರಾಸಿಕ್ಯೂಷನ್ ಅವರು ಹೊರಗಡೆ ತಗೊಳ್ಳಿ ಅಂತಾರೆ, ಡಿಫೆನ್ಸ್ ಕೌನ್ಸಿಲ್. ಅದು ಸಾಹೇಬ್ರಾಗಿ ಹೇಳೋಕ್ಕಾಗಲ್ವಲ್ಲ, ಕಂಪ್ಲೇಂಟು ಎಫ್ ಐ ಆರ್ ಅಂತ ಓದಿ ಪೊಸಿಷನ್ ಓದಿ ಸ್ಟೇಟ್ಮೆಂಟ್ ಡಿಕ್ಟೇಷನ್ ಕೊಡಲೇಬೇಕು. ಆ ಜವಾಬ್ದಾರಿನ ಬಿಡೋಕ್ಕಾಗೋದೇ ಇಲ್ಲ. One has to apply mind.
ಹಾಗೂ ಫಿಫ್ತ್ ಎಫ್ ಎಮ್ ಎರಡು ಕೋರ್ಟ್ಗಳಲ್ಲಿ ನನ್ನ ಸ್ನೇಹಿತರು.
ಹಾಂ, ಎರಡು ಕೋರ್ಟು ಕರೆಕ್ಟ್.
ಇದನ್ನು ಯಾಕೆ ಹೇಳಿದೆ ಅಂದರೆ, ನನ್ನ ಮೊದಲ ವಕೀಲ ವೃತ್ತಿ ಶುರು ಮಾಡಿದ್ದು ಆ ಕೋರ್ಟಲ್ಲಿ.
ಅದು ಹಾಂ
ನಾನು
ಹಾಂ ಹಾಂ.
ನನಗೆ ಇಲ್ಲೆಲ್ಲೋ ಸಂಕೋಚ ಇತ್ತು, ಯಾರ ಹತ್ರ ಕೇಳಲಿ ಏನಂತ ನಾನು ವಕೀಲ ಅಭ್ಯಾಸ ಮಾಡೋದಕ್ಕೆ ಅಂತ. ಸಾಮಾನ್ಯವಾಗಿ ನನಗೆ ಸಂಕೋಚ ಸ್ವಭಾವ. ಆಗ ಕೇಳಿದಾಗ ನನಗೆ ನಾನು ಮೈಸೂರಿಗೆ ಹೋಗೋದು ಒಳ್ಳೆಯದು ಅಂದ್ಬಿಟ್ಟು ಒಬ್ಬರು ಹೇಳಿದ್ರು. ಮೈಸೂರಿಗೆ ಹೋದಾಗ ಫಸ್ಟ್ ಎಫ್ ಎಮ್ಮಲ್ಲಿ ಫಸ್ಟ್.
ಗುರು ಎಂದರೆ ಗು ಅಂದರೆ ಕತ್ತಲು, ರು ಎಂದರೆ ಪ್ರಕಾಶ. ಯಾವ ವ್ಯಕ್ತಿ ಆ ಕತ್ತಲೆಯಿಂದ ಪ್ರಕಾಶದ ಪ್ರಕಾಶದ ಮನೆ ಕಡೆ ಕರ್ಕೊಂಡು ಹೋಗ್ತಾರೋ ಅವರನ್ನು ನಾವು ಗುರು ಅಂತ ಕರಿತೀವಿ. ಗುರುನ ತ್ರಿಮೂರ್ತಿಗಳಿಗೆ ಹೋಲಿಸ್ತೀವಿ. ಅಂತಹ ಮಹಾಶಕ್ತಿ ಇರುವಂತಹ ಸಾಧಕ. ಪ್ರತಿಯೊಬ್ಬರ ಜೀವನದಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಗುರು ಇರಬೇಕು. ಎಲ್ಲಿ ಗುರು ನಮ್ಮ ಹಿಂದೆ ಇರುತ್ತಾರೋ ಗುರಿ ನಮ್ಮ ಮುಂದೆ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಶಿಕ್ಷಕರ ದಿನಾಚರಣೆಯನ್ನು ಇವತ್ತು ಆಚರಿಸ್ ಆಚರಣೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ಐದು, ಪ್ರತಿ ವರ್ಷ ಸೆಪ್ಟೆಂಬರ್ ಐದು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನವನ್ನು ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಶಿಕ್ಷಕ ಮತ್ತು ಗುರುಗೆ ಡಿಫ್ರೆನ್ಸ್ ಇದೆ. ಗುರು ಅದು ಒಂದು ವಿಸ್ತಾರವಾದ ಅರ್ಥವನ್ನು ಒಳಗೊಂಡಿರುವಂತಹ ಪದ, ಶಿಕ್ಷಕ ಸಂಕುಚಿತ ಅರ್ಥವನ್ನು ಒಳಗೊಂಡಿರುತ್ತೆ. ನಾವು ಆಲ್ಮೋಸ್ಟ್ ಕೇಳಿರೋಂಗೆ ಯಾರನ್ನ ಶಿಕ್ಷಕ ಅಂತ ಹೇಳ್ತೀವಿ, ನಾವು ಬೇಬಿ ಸಿಟ್ಟಿಂಗಿಂದ ಹಿಡಿದು ನಮ್ಮ ಎಜುಕೇಷನ್ ಮುಗಿಸ್ ಬರೋ ತನಕ ನಾವು ಅವರನ್ನು ಶಿಕ್ಷಕರು ಅಂತ ಹೇಳ್ತೀವಿ. ಆದರೆ ನಾವೆಲ್ಲರೂ ಕೇಳಿರ್ತೀವಿ, ತಾಯಿಯೇ ನಮ್ಮ ಮೊದಲ ಗುರು. ನಮ್ಮ ತಾಯಿ ಓದಿದಾರ, ನಮ್ಮ ತಾಯಿ ನಮ್ಗೆ ಪಾಠ ಹೇಳ್ಕೊಟ್ರ, ಅದು ಸೆಕೆಂಡ್ರಿ. ಯಾಕೆ ತಾಯಿನ ಮೊದಲ ಮೊದಲ ಗುರು ಅಂತ ಹೇಳ್ತೀವಿ ಅಂದರೆ, ಆಕೆ ಜೀವನದುದ್ದಕ್ಕೂ ನಮಗೆ ಕೆಲವೊಂದು ಮೌಲ್ಯಗಳನ್ನು ಹೇಳ್ಕೊಡೋಂಥವ್ರು. ಗುರು ಅಂದರೆ ಬರೀ ನಮಗೆ ಪಾಠ ಹೇಳ್ಕೊಡೋಂಥವ್ರು ಅಲ್ಲ, ನಮ್ಮ ಸಮಾಜ ನಮ್ಮ ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಆಗಕ್ಕೆ, ನಮ್ಮ ಸಮಾಜದಲ್ಲಿ ನಮ್ಮ ಕೈಯಿಂದ ಏನಾದರೂ ಒಂದು ಸಾಧನೆ ಮಾಡೋಕ್ಕೆ, ನಮ್ಮನ್ನು ತಿದ್ದಿ ತೀಡಿ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ. ಟೈಮ್ ಇಲ್ಲ, ಎಲ್ಲ ಹಿರಿಯ ವಕೀಲರು ಮಾತಾಡಿದ್ದಾರೆ. ನಾನು ನಮ್ಮ ಪಿ ಸಿ ಜೆ ಸಾಹೇಬ್ರ ಬಗ್ಗೆ ಒಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಓದ್ತೀವಿ, ನಮಗೆಲ್ಲರಿಗೂ ಅರ್ಥ ಆಗುತ್ತೆ. ಅರ್ಥ ಆಗಿರೋದನ್ನ ಇನ್ನೊಬ್ರಿಗೆ ಅರ್ಥೈಸೋದಿದೆಯಲ್ಲ, it is too difficult. ಎಲ್ಲರಿಗೂ ಆ ಸ್ಕಿಲ್ ಇರಲ್ಲ, ಎಲ್ಲರಿಗೂ ಆ ಸ್ಕಿಲ್ ಇರಲ್ಲ. ನಾವು ನಮ್ಮ ಪೇರೆಂಟ್ಸ್, ನಾವು ನಾವೆಲ್ಲರೂ ಪೇರೆಂಟ್ಸ್ ನಮ್ಮ ಮಕ್ಳುಗಳನ್ನ ನೋಡ್ತಾ ಇರ್ತೀವಿ. ನೀವು ಓದ್ಸಲ್ಲ ನಮ್ಮ ಮಗುನ, ನಮ್ಮ ಮಗುಗೆ ಓದೋಕ್ಕೆ ಬರಲ್ಲ, ಅಮ್ಮ ಮನೇಲಿ ಹೇಳ್ತೀವಿ, ಏ ಜೋರಾಗಿ ಓದು ಜೋರಾಗಿ ಓದು ಅಂತೀವಿ. ಇದನ್ನ ಯಾಕೆ ಆಗ್ತಾ ಇಲ್ಲ ಅಂದರೆ ಸ್ಕೂಲಲ್ಲಿ ಮಾಡ್ತಾ ಇಲ್ಲ. ಆದರೆ ನಮ್ಮ ಪಿ ಸಿ ಜೆ ಸಾಹೇಬರು ನಮಗೆ ಮಾಡಿಸ್ತಾ ಇದ್ದಾರೆ, ನಮ್ಮ ಕೈಲಿ ಓದಿಸ್ತಾ ಇದ್ದಾರೆ. ಓದುವಾಗ ನಾವೆಲ್ಲರೂ ಹೆಂಗೆ ಅಲರ್ಟ್ ಆಗಿರ್ತೀವಿ ಅಂದರೆ, ಯಾರಾದರೂ ಒಬ್ಬರು ಓದ್ತಿದ್ದಾರೆ ಅಂದರೆ, ಪ್ರಸನ್ನ ಸರ್ ಓದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ನಾವು ಫಿಂಗರ್ ಇಟ್ಕೊಂಡು ನೋಡ್ಕೊತಾ ಇರ್ತೀವಿ, ನೆಕ್ಸ್ಟ್ ನಮ್ಮನ್ನೇನಾದ್ರು ಕೇಳ್ಬಿಡ್ತಾರೋ ಅಂತ. ಎಲ್ಲದಕ್ಕಿಂತ ಮುಂಚಿತವಾಗಿ ನಾವು ಸ್ಪೆಷಲಿ ಲೇಡೀಸ್ಗಳು ಲೇಡೀಸ್ ರೂಮಲ್ಲಿ ಕುಳಿತು ನೆಕ್ಸ್ಟ್ ಕ್ಲಾಸ್ಗೆ ಏನು ಓದಿಸ್ತಾರೆ ಓದ್ಕೋತೀವಿ. ಮೇಡಮ್ ಎದ್ದು ನಿಂತ್ಕೊಂಡಾಗ ನಮ್ಗೆ ಓದಕ್ಕೆ ಬರಲ್ಲ ಅಂತಲ್ಲ, ಆ ಸಮಯದಲ್ಲಿ ಎದ್ದು ನಿಂತ್ಕೊಂಡಾಗ ನಾವು ತಡವರ್ಸ್ಬಿಟ್ರೆ, ಸೊ ಆ ಬೈಕೆ ಪ್ರತಿಯೊಬ್ಬರು ಪುಸ್ತಕನ ತೊಗೊಂಡು ಹೋಗ್ತೀವಿ. ನಾವು ಎಷ್ಟು ಜನ ಕಾಲೇಜ್ಗೆ ಹೋಗ್ತೀವಿ, ನಾವು ಪುಸ್ತಕ ತೊಗೊಂಡು ಹೋಗ್ತೀವಿ. ಸ್ಟೂಡೆಂಟ್ ಸೆಂಟರ್ಡ್ ಟೀಚಿಂಗ್ ಬೇಕು ಅಂತ ಅದು ನಮ್ಮ ಸಾಹೇಬರು ಮಾಡ್ತಾ ಇದ್ದಾರೆ. ನಾವು ಎರಡು ಗಂಟೆಲಿ ಯಾರು ಕೂಡ ಆ ಕಡೆ ಈ ಕಡೆ ಅಲ್ಲಿ ಇದಾಗಲ್ಲ, ಡಿಸ್ಟರ್ಬ್ ಆಗಲ್ಲ. ಸಾಹೇಬ್ರೆ ಲಾಸ್ಟಲ್ಲಿ ನೋಡಿ ಟೈಮ್ ಆಗಿದೆ ಅಂತ ಹೇಳ್ತಾರೆ. ನಮ್ಮನ್ನೆಲ್ಲ ಅಷ್ಟು ಅಟ್ರಾಕ್ಟ್ ಮಾಡ್ತಾರೆ ಅಂದ್ರೆ ಅವರ ಬೋಧನೆ ಎಂತಹ ಬೋಧನೆ ಇರಬೇಕು ಅನ್ನೋದು.
ದೇವರು ಅವರೇ ಮೊದಲ ಗುರು ಅಂತ ಹೇಳಿದಾಗೆ ಮನೆಯಲ್ಲಿ ತಂದೆ ತಾಯಿ, ಅಕ್ಕ ತಂಗಿರು, ಅಣ್ಣ ತಮ್ಮಂದ್ರಿಂದನೂ ಕೆಲವೊಂದು ಜೀವನದ ಪಾಠಗಳನ್ನು ಕಲಿತೀವಿ. ಶಿಕ್ಷಣ ಅಂತ ಬಂದಾಗ ನಾವು ಶಾಲೆಗೆ ಸೇರಿದ ಪ್ರಥ ಮೊದಲನೇ ದಿನದಿಂದನೂ ನಮ್ಮ ಶಿಕ್ಷಕರು ನಮ್ಮ ಜೀವನನ ರೂಪಿಸಲ್ಲಿ ಮಹತ್ವದ ಪಾತ್ರವನ್ನು ಮ ಬೀರ್ ಬೀರಿರ್ತಾರೆ. ಅದೇ ರೀತಿ ಈ ದಿನ ನಾನು ನನ್ನ ಎಲ್ಲ ಶಿಕ್ಷಕರನ್ನು, ನನ್ನ ತಂದೆ ತಾಯಿನ ಹಾಗೂ ಪ್ರಮುಖವಾಗಿ ಒಬ್ಬರ ಹೆಸರನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ, ರವಿಕುಮಾರ್ ಸರ್. ಇವತ್ತು ರವಿಕುಮಾರ್ ಸರ್ನ ಈ ದಿನ ನಾನು ನೆನೆಸ್ಕೊಳ್ಳಿಲ್ಲ ಅಂದರೆ ಅದಕ್ಕೆ ಅರ್ಥ ಇರೋದಿಲ್ಲ. ನಾನು ವಕೀಲರಾಗಿ ಪ್ರಾಕ್ಟೀಸ್ ಮಾಡುವಂಥ ಸಮಯದಲ್ಲಿ ಅವ್ರು ಕೆ ಜಿ ಎಫ್ ಅಲ್ಲಿ ಸೀನಿಯರ್ ಸಿವಿಲ್ ಜಡ್ಜ್ ಆಗಿದ್ದರು. ಅಲ್ಲಿ ಕ್ಲಾಸ್ ಮಾಡ್ತಾ ಇರೋ ವಿಚಾರ ನಾನು ಕೋಲಾರದೊಳಗಿದ್ರು ನನಗೆ ಅಲ್ಲಿ ಗೊತ್ತಿರಲಿಲ್ಲ ಕ್ಲಾಸ್ ಇದೆ ಅಂತ. ಎರಡನೇ ವರ್ಷ ಅವ್ರು ಕ್ಲಾಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅಲ್ಲಿ ಹೋಗಿ ಸೇರಿದೆ. ಬಹುಶಃ ಅವ್ರ ಅವರ ಕ್ಲಾಸು ಅಟೆಂಡ್ ಆಗಿಲ್ಲ ಅಂದರೆ ನಾನು ಇವತ್ತು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ದಿನ ಅವ್ರನ್ನ ನೆನೆಸ್ಕೊಳ್ಳೋದು ನನಗೊಂದು ಹೆಮ್ಮೆ ಅಂತ ಅನಿಸ್ತದೆ. ನಾನು ನಿಮ್ಮಲ್ಲಿ ಹೇಳೋದೇನೆಂದರೆ, ನಾನು ಕ್ಲಾಸಲ್ಲಿ ಅವತ್ತೇ ಫಸ್ಟ್ ಡೇ ಹೇಳಿದ್ದೆ, ನೀವಿವತ್ತು ಯಾವ ರೀತಿ ಇಲ್ಲಿ ಕೂತು ಕ್ಲಾಸ್ ಪಾಠ ಕೇಳ್ತಾ ಇದ್ದೀರಿ, ನಾನು ಅದೇ ರೀತಿ ಒಬ್ಬರು ಪಾಠ ಸರ್ ಪಾಠ ಕೇಳಿ ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೇನೆ. ಒಂದು ಒಬ್ಬರು ನ್ಯಾಯಾಧೀಶರು, ನ್ಯಾಯಾಧೀಶರಾದ್ಮೇಲೆ ನ್ಯಾಯಾಧೀಶರ ಕಷ್ಟ ಏನು ಅಂತಲೂ ನನಗೆ ಗೊತ್ತಾಗಿದೆ. ನ್ಯಾಯಾಧೀಶರಾಗಿ ಅವರು ಬಂದು ಇವತ್ತು ನಿಮಗೊಂದು ಕ್ಲಾಸ್ ತೊಗೊಳ್ತಾ ಇದ್ದಾರೆ ಅಂದರೆ ಇದ್ದಾರೆ ಅಂದರೆ ಅದರಲ್ಲಿ ಸಾಕಷ್ಟು ಪರಿಶ್ರಮ ಇರ್ತದೆ. ಅವ್ರ ಪರ್ಸ್ನಲ್ ಲೈಫ್ನ ಸ್ಯಾಕ್ರಿಫೈಸ್ ಮಾಡಿರ್ತಾರೆ. ಮನೆ ಫ್ಯಾಮಿಲಿಗಿಂತ ಹೆಚ್ಚಾಗಿ ನಾವು ನ್ಯಾಯಾಲಯದಲ್ಲೇ ಟೈಮ್ ಕಳಿತೀವಿ. ಸಿಗೋದು ಒಂದು ಮೂರು ನಾಲ್ಕು ಅವರು, ಅದನ್ನು ಸಹ ನಿಮಗೋಸ್ಕರ ಮೀಸಲಿಟ್ಟು ಕ್ಲಾಸ್ನ.
ನಮಗೆ ವಿದ್ಯೆ ಕಲಿಸಿ ಬದುಕಿನ ಮಾರ್ಗ ತೋರಿದ ಒಂದು ಶಿಕ್ಷಕ ವೃಂದವನ್ನು ನೆನೆಸಿಕೊಳ್ಳುವಂತಹ ದಿನ. ನಮ್ಮೆಲ್ಲರ ಜೀವನದಲ್ಲಿ ನಮ್ಮ ತಂದೆ ತಾಯಿಗಳಂತೆ ಶಿಕ್ಷಕರ ಪಾತ್ರವೂ ಕೂಡ ಬಹಳ ಮುಖ್ಯ. ಮೇಡಮ್ ಹೇಳ್ದಂಗೆ ಶಿಕ್ಷಕ ಮತ್ತು ಗುರುಗಳಿಗೆ ಸಾಕಷ್ಟು ವ್ಯತ್ಯಾಸವಿದೆ, ಖಂಡಿತ ಅದು ಸತ್ಯ. ಏಕೆಂದರೆ ಇವನು ನಮ್ಮ ಜೀವನದ ಮಾರ್ಗ ತೋರಿಸಿದಂತಹ ಪ್ರತಿಯೊಬ್ಬರೂ ಕೂಡ ನಮ್ಮ ಗುರುಗಳಾಗ್ತಾರೆ. ಅದೇ ರೀತಿ ನಮ್ಮ ನ್ಯಾಯಾಲಯದಲ್ಲಿ ನೀವು ಕೂಡ ಈಗ ಗೌರವಾನ್ವಿತ ಹಿರಿಯ ವಕೀಲರು ಕೆಲವೊಂದು ಹೇಳಿದಾಗ ನಾವು ಕೂಡ ನಿಮ್ಮಿಂದ ಸಾಕಷ್ಟು ಕಲಿತಿರ್ತೀವಿ. ಅದಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯ ವಕೀಲರಿಗೂ ನಾನು ಆಭಾರಿಯಾಗಿದ್ದೇನೆ. ಆದರೆ ಜೊತೆಗೆ ಕಿರಿಯ ವಕೀಲರು ಕೂಡ ಕೆಲವೊಂದು ಅನ್ವೇಷಣೆ ಮಾಡಿ ಸಬ್ಮಿಷನ್ ಮಾಡ್ತೀರಿ, ಆಗಲೂ ಕೂಡ ನಾವು ಕಲಿತೀವಿ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಪ್ರತಿ ದಿವಸ ಕ್ಲಾಸ್ ತಗೋಬೇಕಾದ್ರೆ ಬದುಕಲು ಕಲಿಯಿರಿ ಒಂದು ಒಂದು ಕಾನ್ಸೆಪ್ಟನ್ನ ಹೇಳಿ ನಾನು ಕ್ಲಾಸ್ ತಗೋತೀನಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳೋದಕ್ಕೆ ಇಷ್ಟಪಡಲ್ಲ. ಈ ಈ ಸಂದರ್ಭದಲ್ಲಿ ಮಂಕುತಿಮ್ಮನ ಕಗ್ಗನ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತ್ ಚಿಂತಿಸದೆ ಬದುಕ ನೀ ನೂಕುತ್ತಿರು ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸು ನೀ ಜನುಮವನ್ನು ಮಂಕುತಿಮ್ಮ. ಅವರು ಮಂಕುತಿಮ್ಮನ ಕಗ್ಗ ಅಂದರೆ ಮುಂದೇನಾಗುವುದೋ ಎಂದು ಚಿಂತಿಸದೆ ನಿತ್ಯದ ಬದುಕನ್ನು ಜೀವಿಸು, ನಮ್ಮ ಬದುಕಿನ ಅನುಕ್ಷಣವನ್ನು ಹೊಂದಿಸುವ ಜೋಡಿಸುವ ನಮ್ಮ ಯಜಮಾನ ಬೇರೆ ಇದ್ದಾನೆ. ಹಾಗಾಗಿ ಸುಮ್ಮನೆ ಬದುಕನ್ನು ಸವಸು ಎಂದು ಅನುದಿನವೂ ಚಿಂತೆಗಳ ಮಡುವಿನಲ್ಲಿ ಮುಳುಗಿರುವವರಿಗೆ ಒಂದು ಸಲಹೆ ನಿಂತಿದ್ದಾರೆ ಮಾನ್ಯ ಗುಂಡಪ್ಪನವರು. ಅಂದರೆ ನಾವು ಪ್ರತಿದಿನ ಒಂದಲ್ಲ ಒಂದು ರೀತಿಲಿ ಜೀವನ ನಡೆಸ್ತಿರ್ತೀವಿ. ಆದರೆ ನಾವು ಮುಂದೇನಾಗುತ್ತೋ ಅಥವಾ ಆ ಸಂದರ್ಭದಲ್ಲಿ ಏನಾಗುತ್ತೋ ಅನ್ನೋ ಚಿಂತಿಸದೆ ನಾವು ಒಲ ಸನ್ಮಾರ್ಗದಲ್ಲಿ ನಡೆಯೋದಿದೆಯಲ್ಲ, ಅದು ಎಲ್ಲರೂ ಜೀವನದಲ್ಲಿ ನಾವು ನಡೆಯೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ರೀತಿ ಒಂದು ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ನಾವೆಲ್ಲ ತುಂಬ ನಿಮಗೆ ಆಭಾರಿಯಾಗಿದ್ದೀವಿ ಹೇಳ್ತಾ.
ಹಾಗೆ ನಾನು ಹೇಳೋದು, it is my request only to this bar. ಸ್ವಲ್ಪ ಸೀನಿಯರ್ಸ್ಗಳು ಸಂಜೆ ಅವಧಿಯನ್ನು ನಮ್ಮ ವಿದ್ಯಾರ್ಥಿ ಸಾರಿ ಕಿರಿಯ ವಕೀಲರಿಗೆ ಅದನ್ನು ಮೀಸಲಿಟ್ಟರೆ ಅದು ತುಂಬ ಚೆನ್ನಾಗಿರ್ತದೆ. ಯಾಕೆಂದರೆ ನಾವು ಬುಕ್ಕು ನೋಡಿ ಎರಡು ಸೈಡ್ ಎವಿಡೆನ್ಸ್ ನೋಡಿಕೊಂಡು ಜಡ್ಜ್ಮೆಂಟ್ ಮಾಡೋದು, ನೀವು ಚೆನ್ನಾಗಿ ಓದಿರ್ತೀರಿ, ಅದನ್ನು ನಿಮಗೆ ಒಂದು ಪ್ರಸ್ತುತಪಡಿಸುವಂಥ ಒಂದು ಚಾಣಕ್ಯತೆ ಉಂಟು. ನಮಗೆ ಹೇಗೆ ಅಂದರೆ ನಾವು ಓದಿ ಬರೆಯೋದಷ್ಟೇ. ಚೆನ್ನಾಗಿ ಮಾತಾಡೋರು ವಕೀಲರು ಚೆನ್ನಾಗಿ ತಿಳ್ಕೊಂಡಿರ್ತೀರಿ. ನಂದು ರಿಕ್ವೆಸ್ಟ್ ಏನಂದರೆ, ಸಾಧ್ಯ ಆದರೆ ದಿನ ಸಂಜೆ ಸೀನಿಯರ್ ಅಡ್ವೊಕೇಟ್ಸ್ಗಳು ಬಂದು ಪಾಠ ಮಾಡಿ ಅಂತೇಳಿ ನನ್ನೊಂದು ಕೋರಿಕೆ. ಅದನ್ನು ಎಷ್ಟರ ಮಟ್ಟಿಗೆ ಸ್ವೀಕಾರ ಮಾಡ್ತೀರಿ ಅಂತ ನಿಮಗೆ ಬಿಟ್ಟದೆ, ಒಳ್ಳೆಯ ಅಂತ ಕಾಣ್ತಾ ಉಂಟು. ಈ ಒಂದು ಪ್ರವೃತ್ತಿ ಎಕ್ಸಾಮ್ ಮುಗಿದು ರಿಸಲ್ಟ್ ಬರೋ ತನಕ ಬೇಡ, ಅದನ್ನು ಕಂಟಿನ್ಯೂ ಮಾಡೋಣ ನಾವು. ಯಾಕೆಂದರೆ ಹೊಸ ಜೂನಿಯರ್ಸ್ಗಳು ಬಂದಾಗ ಅವರಿಗೆ ಅದು ಒಂದು ಸಹಾಯ ಆಗ್ತದೆ. ಎರಡನೇದಾಗಿ ಕೆ ಟಿ ಆರ್ ಆಗ ಹೇಳಿದಾಗೆ, ಈಗ ನಾವೆಲ್ಲ ಯು ಪಿ ಬರೆಯುವಾಗ ಕೈಯಲ್ಲಿ ಬರೆದು ಎಲ್ಲ ಸೀನಿಯರ್ಗಳು ಯಾವುದನ್ನು ಕೊಡೋದಿಲ್ಲ. ನಾನು ಒಂದು ಸಲ ನನ್ನ ಸೀನಿಯರೇ ಕೇಳಿದೆ, ಸರ್ ಅದು ಕೇಸ್ ಹೇಗೆ ಅಂತೇಳಿ. ನಾನು ಕೇಸ್ ಹೇಗೆ ಅಂತ ಹೇಳೋದಿಲ್ಲ, ಅಲ್ಲಿ ಬರೋದು ಅಲ್ಲಿ ಉಂಟು ಬೀರಲ್ಲಿ ತೆಗೆದು ನೋಡು ಅಂತ ಹೇಳಿದರು. ಹಾಗೆ ನಾವು ಬರೆಯುವಂಥ ಪ್ರವೃತ್ತಿಯನ್ನು ಇಟ್ಟುಕೊಳ್ಳೋಣ. ಈಗ ಒಂದು ಎಕ್ಸಾಮಿನೇಷನ್ ಪಿಟಿಷನ್ ಇರ್ಬೋದು, ಒಂದು I A ಇರ್ಬೋದು. ನಾವೆಲ್ಲ ಜೂನಿಯರ್ಸ್ ಇರುವಾಗ ನೆಕ್ಸ್ಟ್ ಡೇ ಕೇಸಿಗೆ ಇವತ್ತೇ ಸಂಜೆ ಬರೆದು ಇಟ್ಟುಕೊಂಡು ಕೈಯಲ್ಲೇ ಬರೆಯೋದು. ಕೆಳಗಡೆ ಒಂದು ಜೆರಾಕ್ಸ್ ಅಂಗಡಿ ಇತ್ತು, ಅಲ್ಲಿ ಜೆರಾಕ್ಸ್ ಮಾಡಿ ಇಟ್ಟುಕೊಂಡು ಎದುರುಗಡೆ ಅಡ್ವೊಕೇಟ್ ಕಾಪಿ ಕೊಡೋದು. ಹಾಗೆ ಕೈಯಲ್ಲಿ ಬರೆದು ಬರೆದು ಆ ಕೈಯಲ್ಲಿ ಬರೆಯುವಂಥ ಪದ್ಧತಿ ತುಂಬ ಚೆನ್ನಾಗಿ ಸಿ ಎಲ್ ಪಿ ನೋಡಿ ಅವರು ಬರೀತಾರೆ. ಅವರಿಗೆ ಕೂಡ ಕೆಲವು ಸಲ ನಮಗೆ ಜಡ್ಜ್ಮೆಂಟ್ ಬರೆಯುವಾಗ ಆರ್ಡರ್ ಬರೆಯುವಾಗ ಗೊತ್ತಾಗೋದಿಲ್ಲ, ಅದಕ್ಕೆ ಫಾರ್ ಕ್ಲಾರಿಫಿಕೇಷನ್ ನಾನು ಇಟ್ಟಿರ್ತೇನೆ. ಮತ್ತು ಸಿ ಎಲ್ ಪಿ ಕೇಳೋದು, ವಕೀಲರು ಇದು ಏನು ನನಗೆ ಅರ್ಥ ಆಗಿಲ್ಲ ಅಂದರೆ ಮತ್ತು ಅವರು ಹೇಳೋದು. ಹಾಗೆ ಕಷ್ಟನೂ ಸುಖನೂ ಕೈಯಲ್ಲಿ ಬರೀರಿ. ಸೈಬರ್ ಕೆಫೆಗಳುಂಟು, ಮತ್ತು ಜೆರಾಕ್ಸ್ ಅಂಗಡಿಗಳೆಲ್ಲ ಇರ್ಬೋದು. ನೀವು ಹತ್ತು ಸಲ ಓದೋದನ್ನು ನೀವು ಒಂದು ಸಲ ಬರೆದ್ರೆ ಅದು ತುಂಬ ಚೆನ್ನಾಗಿ ಜ್ಞಾಪಕ ಉಳ್ಕೊಳ್ತದೆ. ಪ್ಲಸ್ ನನ್ನ ಇದೊಂದು ರಿಕ್ವೆಸ್ಟ್ ನೀವು ಪೂರೈಸ್ತೀರಿ ಅಂತ ತಿಳ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಸೀನಿಯರ್ಗಳಿದ್ದು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಿ ಇಲ್ಲಿ. ದಿನ ಸಂಜೆ ಒಂದು ಎಷ್ಟು ಗಂಟೆಗೆ ಅಂತ ಸಾಹೇಬರು ಫಿಕ್ಸ್ ಮಾಡ್ತಾರೆ. ಸೀನಿಯರ್ಗಳು ಒಂದು ಪಾಠ ಮಾಡಿ, ನಮಗಂತೂ ಪಾಠ ಮಾಡುವ ಒಂದು ಕಲೆ ಗೊತ್ತಿಲ್ಲ, ಬರಿಬೋದು, ಚೆನ್ನಾಗಿ ಬರೀತೇನೆ ಅಂತ ತಿಳ್ಕೊಂಡಿರ್ತೇನೆ ಅಷ್ಟೇ. ನಂದಷ್ಟೇ. ನಾನು ಅದಕ್ಕೆ ನಾನು ಹೇಳೋದು ಬರೀ ಸೀನಿಯರ್ಗಳು ಸಾರಿ ಸಾಹೇಬ್ರುಗಳು ಮಾತ್ರ ಬರೋದಕ್ಕಿಂತ ಸ್ವಲ್ಪ ನನಗೆ ಇವರು ಇಬ್ಬರ ಮಾತು ಕೇಳೋದು ತುಂಬ ಚೆನ್ನಾಗಿ ಆಯಿತು. ಕೆ ಟಿ ಆರ್ ಮತ್ತು ಇವ್ರದ್ದು ಎನ್ ಎಸ್ ಎ ಅವ್ರದ್ದು ಎಷ್ಟು ಚೆನ್ನಾಗಿ ಮಾತಾಡಿದ್ರೆ ಆ ತಿಳು ಅಂದರೆ ನಾವು ಒಂದೇ ಕಡೆ ಸ್ಟಾಗ್ನೆಂಟಾಗಿ ಒಂದು ಕೋರ್ಟಲ್ಲಿ, ಅವ್ರು ನೋಡಿ ಕೇರಳ ಕೋರ್ಟ್ಗಳು ಹೋಗಿದ್ದಾರೆ, ಅವರು ಹೇಳಿದ ಸತ್ಯ. ಯಾಕೆಂದ್ರೆ ನಾನು ಕೇರಳದ ಗಡಿ ಭಾಗದವನ ಕಾರಣ ನನಗೆ ಸ್ವಲ್ಪ ಅನುಭವ ಉಂಟು ಅಲ್ಲಿ. ಈಗ ನಾನು ನಮ್ಮ ಇಲ್ಲಿ ಮ್ಯಾಂಗ್ಳೂರಲ್ಲೆಲ್ಲ ಒಂದು ಸಣ್ಣ ಎದುರು ಕೂಡ ಒಂದು ಇಷ್ಟು ದಪ್ಪ ಸೈ ಸೈಟೇಷನ್ ಹಾಕೋದು, ಯಾವುದನ್ನು ಕೂಡ ಬಿಟ್ಟು ಕೊಡೋದಿಲ್ಲ. ಸ್ವಲ್ಪ ಕೇರಳದ ನೀರು ಜಾಸ್ತಿ ನಮಗೆ ಕರಾವಳಿಗೆ ಸ್ವಲ್ಪ. ಆ ಕಾರಣ ಈ ಎರಡನ್ನು ಒಂದು ಕೈಯಲ್ಲಿ ಬರೆಯುವ ಅಭ್ಯಾಸ ಇಟ್ಟುಕೊಳ್ಳಿ, ಇನ್ನೊಂದು ಸೀನಿಯರ್ಗಳು ಸಾಧ್ಯ ಆದರೆ ದಿನ, ಇಲ್ಲಾಂದರೆ ಆಲ್ಟರ್ನೇಟಿವ್ ಡೇಸ್ ಹೇಗೆ ಚೆನ್ನಾಗಿ ಉಂಟು ಅದನ್ನು ಕೊಂಡು ಮಾಡಿ.
ಪ್ರಸನ್ನ ಅವರು ಮುಂದ್ಗಡೆ ಬೆಂಚಿಗೆ ಬಂದು ಕೂತ್ಕೋ, ಸ್ವಾಗತ ಮಾಡೋರು ಯಾರು ಇಲ್ಲ, ನೀನೇ ಶುರು ಮಾಡು ಅಂತ. ನನ್ಗೇನು ಗೊತ್ತಿಲ್ಲದೆ ಎಲ್ಲಿ ಕ್ವಶನ್ ಕೇಳ್ತಾರೆ ಅಂದ್ಬಿಟ್ಟು ಅವಸ್ಕೊಂಡಿದ್ದವನ್ನ ತಂದು ಇಲ್ಲಿ ಮುಂದೆ ಕೂರಿಸಿದ್ರು. ಆಗ ದಿನದಿಂದ ದಿನ ನನ್ನ ತಿದ್ದಿ ತೀಡಿ ತಿದ್ದಿ ಒಂದು ಸ್ಟೇಜ್ ಫಿಯರ್ ಹೋಗ್ದ ಹೋಗೋ ಹಾಗೆ ಮಾಡಿದಂಥವ್ರು ಮಾನ್ಯ ಸತೀಶ್ ಸಾಹೇಬ್ರವರು. ಆ ಟೈಮಲ್ಲಿ ನಾನು ಹೇಳಬೇಕಾದ್ರೆ ಬೈ ಮಿಸ್ಸಾಗಿ ಬಾಯಿಂದ ಬಂತು, ಸ್ವಾಮಿ ಹೋದ ತಿಂಗಳು ಗುರುಪೂರ್ಣಿಮೆ ಅಂತ ಎಲ್ಲ ಮಾಡ್ಬಿಟ್ರು, ಸೀನಿಯರ್ ಡಿವಿಷನಲ್ಲಿ ಸೀನಿಯರ್ಗಳಿಗೆ ತಮ್ಮ ವಕೀಲರುಗಳು ಜೂನಿಯರ್ ಅವರು ಸೀನಿಯರ್ಗೆಲ್ಲ ಮಾಡ್ತಾರೆ, ಸ್ಟೇಟಸ್ ಎಲ್ಲ ಹಾಕ್ತಾರೆ, ಶುಭಾಶಯ ಕೋರ್ತಾರೆ. ಆದರೆ ನಂದೊಂದು ಕೋರಿಕೆ, ಮುಂದೆ ಬರುವಂತಹ ಆಗಸ್ಟ್ ತಿಂಗಳಲ್ಲಿ ಹೇಳಿದ್ರು, ಮುಂದೆ ಬರುವಂತಹ ಸೆಪ್ಟೆಂಬರ್ ಐದು ಗುರು ಶಿಕ್ಷಕರ ದಿನಾಚರಣೆಯನ್ನ ನಿಮಗೆ ಸಮರ್ಪಣೆ ಮಾಡ್ತೀನಿ ಅಂತ ಆ ಟೈಮಲ್ಲಿ ಹೇಳ್ಬಿಟ್ಟೆ. ಇದರ ಮೂಲ ವ್ಯಕ್ತಿ ನಾನೇ, ಯಾರು ಬೈಕೋಬೇಡಿ ನನ್ನ. ಯಾಕೆ?